ಸುಶೀಲಕ್ಕ, ಸುಶೀಲಕ್ಕ, ಯಾಕೆ ಹೀಗೆ ಕೂತಿದ್ದಾರೆ? ಸುಶೀಲಕ್ಕ, ಸುಮಾ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ? ಅದು ನನ್ನ ಸೊಸೆಗೂ ನನಗೂ ಸ್ವಲ್ಪ ಜಗಳ ಆಯಿತು, ಅದಕ್ಕೆ ಬೇಜಾರಾಯಿತು, ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಹೌದಾ? ಏನಕ್ಕೆ ಜಗಳ ಮಾಡ್ಕೊಂಡ್ರಿ? ಕೂತ್ಕೋ ಬಾ ಸುಮಾ, ಹೇಳ್ತೀನಿ. ಅದು ನನ್ನ ಮೊಮ್ಮಗ ಒಂದು ನಾಯಿ ಮರಿ ತಗೊಂಡು ಬಂದಿದ್ದ. ಅದು ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಅದಕ್ಕೆ ಅದನ್ನ ಬೆಳಗ್ಗೆ ತಗೊಂಡು ಹೋಗ್ಬಿಟ್ಟು ಅಲ್ಲಿ ನಮ್ಮ ಪಕ್ಕದ ಮನೆಯಿಂದ ಆಚೆಗೆ ಬಿಟ್ಬಿಟ್ಟು ಬಂದೆ. ಅದಕ್ಕೆ ಏನಾಯ್ತು ಇವಾಗ? ಅಯ್ಯೋ, ನನ್ನ ಮೊಮ್ಮಗ ಎದ್ಬಿಟ್ಟು ನಾಯಿ ಮರಿಯಲ್ಲಿ ನಾಯಿ ಮರಿಯಲ್ಲಿ ಅಂತ ಅಳ್ತಾ ಇದ್ದಾನೆ. ಊಟನೂ ಮಾಡಿಲ್ಲ, ತಿಂಡಿನೂ ತಿಂದಿಲ್ಲ, ಹಾಲು ಕುಡ್ದಿಲ್ಲ. ನಾಯಿ ಮರಿ ತಗೊಂಡು ಬಂದರೆ ಮಾತ್ರ ನಾನು ಊಟ ಮಾಡ್ತೀನಿ, ತಿಂಡಿ ತಿಂತೀನಿ ಅಂತ ಹಠ ಹಿಡಿದು ಕುತ್ಕೊಂಡಿದ್ದಾನೆ. ಅದಕ್ಕೆ ನನಗೂ ನನ್ನ ಸೊಸೆಗೂ ಜಗಳ ಆಯಿತು. ಅವನು ಶಾಲೆಗೂ ಹೋಗಿಲ್ಲ ಇವತ್ತು. ನಾಯಿ ಮರಿ ತಗೊಂಡು ಬಂದರೆ ಮಾತ್ರ ನಾನು ಶಾಲೆಗೆ ಹೋಗ್ತೀನಿ ಅಂತ ಹಠ ಹಿಡಿದು ಕುತ್ಕೊಂಡಿದ್ದಾನೆ. ನಾನು ಸರಿ ಅಂದ್ಕೊಂಡು ಅಲ್ಲೇ ಬಿಟ್ಟಿರೋ ಜಾಗದಲ್ಲೆಲ್ಲ ಹುಡುಕ್ದೆ ನಾಯಿ ಮರಿನ. ಅದೆಲ್ಲಿ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಹುಡ್ಕೊಂತ ಹೀಗೆ ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡಿದ್ದೀನಿ. ನನ್ನ ಸೊಸೆ ಬಾಯಿಗೆ ಬಂದಾಗೆಲ್ಲ ಬೈತಾ ಇದ್ದಾಳೆ, ನಾಯಿ ಮರಿ ಏನು ಮಾಡಿತ್ತು ನಿಮಗೆ, ಅದನ್ನ ಯಾಕೆ ತಗೊಂಡೋಗ್ಬಿಟ್ರಿ, ಒಂದು ತನ್ನ ಹಾಕಿದ್ರೆ ತಿನ್ಕೊಂಡು ಮನೇಲೇ ಇದ್ದಿರೋದಲ್ಲ, ಯಾಕೆ ತಗೊಂಡೋಗ್ಬಿಟ್ರಿ, ಇವಾಗ ನೋಡಿ ಮಗ ಊಟನೂ ಮಾಡ್ತಿಲ್ಲ, ತಿಂಡಿನೂ ತಿಂತಾ ಇಲ್ಲ, ಸ್ಕೂಲಿಗೂ ಹೋಗ್ತಾ ಇಲ್ಲ, ಅದೆಲ್ಲ ಬಿಟ್ಟಿದ್ದೀರಾ ತಗೊಬನ್ನಿ ಅಂತ ಬೈತಾ ಇದ್ದಾಳೆ ಸುಮಾ. ಓ ಹೌದಾ, ಎಲ್ಲ ಕಡೆ ಹುಡುಕಿದ್ರಾ? ಹಾ, ಎಲ್ಲ ಕಡೆನೂ ಹುಡುಕ್ತೆ, ಯಾವ ಕಡೆ ಹೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಯಾಕಾದ್ರೂ ತಗೊಂಡೋಗ್ಬಿಟ್ನು, ಅದು ರಾತ್ರಿ ಎಲ್ಲ ಕೂಗ್ತಾ ಇತ್ತು ಅಂತ ಹೇಳ್ಬಿಟ್ಟು ತಗೊಂಡೋಗ್ಬಿಟ್ಟೆ. ಇವಾಗ ನೋಡಿದ್ರೆ ಎತ್ತಾಗೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ನನ್ನ ಮೊಮ್ಮಗನು ಹಿಡ್ದಿದ್ದೆ ಹಠ, ಬೇಕು ಅಂದಮೇಲೆ ಬೇಕೇ ಬೇಕು ಅವನಿಗೆ. ಅದಕ್ಕೆ ಬೇಜಾರ ಮಾಡ್ಕೊಂಡು ಇಲ್ಲೇ ಕೂತ್ಕೊಂಡೆ. ಮನೆಗೆ ಹೋದರೆ ಬೈತಾರೆ, ಈ ಮೊಮ್ಮಗನಿಂದ ನಾನು ಬೈಸ್ಕೊಬೇಕು, ನನ್ನಿಂದ ಅವನು ಬೈಸ್ಕೊಬೇಕು ಅಂತ ಇಲ್ಲೇ ಕೂತ್ಕೊಂಡಿದ್ದೀನಿ ಸುಮಾ. ಓ ಅಷ್ಟೇನಾ, ಸರಿ ಬನ್ನಿ, ನಮ್ಮನೇಲಿ ಎರಡು ನಾಯಿ ಮರಿ ಇದೆ, ಅದರಲ್ಲಿ ನಿಮಗೂ ಒಂದು ಕೊಡ್ತೀನಿ, ನಿಮ್ಮ ಅಮ್ಮಗುಂಗೆ ಕೊಡಿ. ಹೌದಾ, ಅಬ್ಬಾ ಇವಾಗ ನಂಗೆ ಖುಷಿ ಆಯಿತು ನೋಡು. ಅಲ್ಲಿ ನೋಡು ಸುಶೀಲಕ್ಕ, ನಿನಗೆ ಯಾವ ಮರಿ ಬೇಕು ಅದನ್ನ ತಗೊಂಡೋಗು. ಸರಿ ಸುಮಾ, ಇದೇ ತುಂಬ ಚೆನ್ನಾಗಿದೆ. ಸುಮಾ, ಈ ನಾಯಿ ಮರಿನೇ ಇರಲಿ, ಇದೇ ತುಂಬ ಚೆನ್ನಾಗಿದೆ. ಸರಿ, ಅದನ್ನೇ ತಗೊಂಡೋಗಿ. ಸರಿ ಸುಮಾ, ಹಾಗಿದ್ರೆ ನಾನು ಇದೇ ನಾಯಿ ಮರಿ ತಗೊಂಡು ಹೋಗ್ತೀನಿ. ಹಾ. ತಮಣಿ, ಏ ತಮಣಿ,
ಏನಜ್ಜಿ?
ಇಲ್ಲಿ ಬಾ ಮಗ್ನೆ.
ಏನಜ್ಜಿ?
ಇಲ್ಲಿ ನೋಡು ಮಗ್ನೆ, ಏನ್ ತಂದಿದ್ದೀನಿ.
ವಾವ್, ಎಷ್ಟು ಚೆನ್ನಾಗಿದೆ! ನಮ್ದೇನಾ ಇದು?
ಹ್ಞೂ ತಗೋ, ನಮ್ದೇ.
ಎಷ್ಟು ಮುದ್ದಾಗಿದೆ, ಕ್ಯೂಟ್ ಆಗಿದೆ. ವಾವ್, ಬಾರು ಬಂಗಾರಿ.
ಸರಿ ನಡಿ, ಇವಾಗ ಅದನ್ನ ಅಲ್ಲಿ ಕಟ್ಬಿಟ್ಟು ನೀನು ಊಟ ಮಾಡು. ಊಟ ಮಾಡ್ದ್ಯಾ?
ಇಲ್ಲ ಅಜ್ಜಿ, ಊಟ ಮಾಡಬೇಕು. ಸರಿ ಅಜ್ಜಿ. ಬಾ ಮುದ್ದು, ಬಾ ಹೋಗೋಣ ಬಾ. ನಿನ್ಗೆ ಅನ್ನ ಹಾಕ್ತೀನಿ, ಹಾಲು ಹಾಕ್ತೀನಿ, ಕುಡಿಬಹುದು ಬಾ. ನೀನು ಇಲ್ಲೇ ಇರು, ನಾನು ಅನ್ನ ಹಾಲು ತಗೊಂಡ್ಬರ್ತೀನಿ.
ಅಬ್ಬಾ, ನನ್ನ ಮೊಮ್ಮಗ ಇವಾಗ ಖುಷಿಯಾಗಿದ್ದಾನೆ. ಅಲ್ಲೇ ಇರ್ಲಿ, ಬಿಟ್ಬಿಟ್ಟು ಹೋಗ್ ಮಗ್ನೆ, ನಾನು ನೋಡ್ತಾ ಇರ್ತೀನಿ.
ಅಜ್ಜಿ, ಮತ್ತೆ ನೀವು ತಗೊಂಡೋಗಿ ಎಲ್ಲೆಲ್ಲೋ ಬಿಡ್ಬೇಡಿ.
ಇಲ್ಲ ಕಂದ, ಇವಾಗ ತಂದಿದ್ದೀನಲ್ವಾ, ಇನ್ನೆಲ್ಲೂ ಬಿಡಲ್ಲ, ನೀನೇ ನೋಡ್ಕೊ.
ಫ್ರೆಂಡ್ಸ್, ನೀವೆಲ್ಲ ಏನ್ ನೋಡ್ತಿದ್ದೀರಾ? ನಾಯಿ ಮರಿ ನೋಡ್ತಿದ್ದೀರಾ? ನಮ್ಮ ನಾಯಿ ಮರಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.